ತಾಯಿ ಕಡೆ ಕತ್ತಿ ಕಡೆ ಆ ಏನಿತ್ತು?
ಏನಾಗ್ಯದ?
ಧರ್ಮಾವತಿ ಪಟ್ಟಣದಾಗೆ ಹರ ಹರ ಧರ್ಮ ಧರ್ಮಾವತಿ ಪಟ್ಟಣದಾಗೆ ಹರ ಹರ
ಹರ ಹರ ಹರ ಹರ
ಧರ್ಮ ಶಾವ ನನ್ನ ರಾಜ ಹರ ಹರ
ಹರ ಹರ ಎಲ್ಲ
ಮೈನಾವತಿ ಹಡದವ್ವ ಹರ ಹರಾಯನ್ನ ಅವರು ಹೊಟ್ಟಿಲ ಮಕ್ಕಳುವ್ವ ಹರ ಹರ ಏಳ ಮಂದಿ ಹೆಣ್ಣ ಮಕ್ಕಳು ಹರ ಹರಾಯನ್ನ ಮಾದೇವಯ್ಯ ಮಾದೇವಯ್ಯ.
ಮಹಾದೇವಯ್ಯ.
ಯಾವ ಡೊಬ್ಬ ಶಾವನ ರಾಜನ ಹೊಟ್ಲಿ ಹಂಗೆ ಏಳು ಮಂದಿ ಗಂಡಸ್ ಮಕ್ಕಳದಾರೆ.
ಹೌದು.
ಹಂಗೆ ಧರ್ಮಾವತಿ ಒಳಗೆ ಧರ್ಮದ ಶಾವನ ರಾಜನ ಹೊಟ್ಲಿ ಅಪ್ಪ ಏಳು ಮಂದಿ ಹೆಣ್ಮಕ್ಳು ಇದ್ದಾರವ್ವ.
ಹಾ
ಯಾರಂದ್ರೆ ಅಡಾವತಿ, ಗೋಡಾವತಿ, ಸಯಾವತಿ, ಸಜಾವತಿ, ಹೀರಾವತಿ, ಮಾಣಕಾವತಿ ಆರ್ ಮಂದಿ ಆದ್ರವ.
ಹಾ
ಸಣ್ಣಕ್ಕಿ ಸಣ್ಣ ಮಗಳು ಪದ್ಮಾವತಿ ಇದ್ರ ಹಡ್ದವ್ವ. ಪದ್ಮಾವತಿ ಕತಿ ರಾಮ ಹಾರ
ಹರ ಹರ
ಹೆಣ್ಣ ಬಾಲಿ ಕತಿ ದೈವ ಹಾರ ಹಾರ ಏಳು ಮಂದಿ ಜಕಣರ ಕತಿ ಹಾರ ಹಾರ
ಹರ ಹರ
ಚಿತ್ತವಿಟ್ಟ ಕೇಳಬೇಕ್ರಿ ಹಾರ ಹಾರ
ಹರ ಹರ
ಅಪ್ಪ ಹೊತ್ತ ಹೊಂಡುವ ತಾನ ಹಾರ ಹಾರ
ಹರ
ನಮಗ ಗೊಂದಲ ಬಾಳೋ ರಾಮ ಹಾರ ಹಾರ ನಮ್ಮ ದನಿ ಹೋಗ್ಯಾದವ್ವ ಹಾರ ಹಾರಾಯನ್ನ ದೇವಿ
ಹರ ಹರ
ಬರೇ ಇದೇ ಹೇಳ್ತಾರ ಬಂದಿಲ್ಲ.
ಮಾದೇವಯ್ಯ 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 ಶ್ರೀಹರಿ ಮಾದೇವಯ್ಯ.
ಮಹಾದೇವ.
ಇದ್ರಂತೆ ಏಳು ಮಂದಿ ಹೆಣ್ಮಕ್ಳಿದ್ರು. ಹೆಣ್ಮಕ್ಳು ವಯಸ್ಸಿಗೆ ಬಂದಿದ್ರು.
ಹೌದು.
ಏನ್ ಮಾಡ್ತೀರಿ ಜನಪರ್ತಿ?
ಏನ್ ಮಾಡ್ತೀರಪ್ಪ?
ನಾರಂಡಿ ನೀರಂಡಿ ನಾ ಬಸಡಿ ನೀ ಬಸಡಿ ಅಕ್ಕಂಗ್ರ ಜಗಳಾಡ್ತಿದ್ರು.
ಹೌದು.
ಅದು ಜಗಳ ಕಡೆ ತಾಯಿಗೆ ಬಹಳ ಬೇಸರಿಕೆ ಆಗಿತ್ತವ. ತಾಯಿಗೆ ಬೇಸರಿಕೆ ಆಗಿತ್ತು.
ಹಾ ಏನತ್ತಾಳೆ?
ಬ್ಯಾಸತಿ ಏನಂತಾಳ ಎಂತ ನನ್ನ ಗಂಡನ ತಲೆ ವಜ್ಜಾದ ಏಳು ಮಂದಿ ಹೆಣ್ಮಕ್ಳು ವಯಸ್ಸಿಗೆ ಬಂದಾರೆ, ನಮ್ಮ ಹೆಣ್ಮಕ್ಳ ಲಗ್ನ ಯಾಕೆ ಮಾಡ ತಿಳ್ಕೊಂಡು ಯಾವ ಚಿಂತೆ ಮಾಡ್ಕೊ ಕೂತಾಳ್ರಿ.
ಹೌದು.
ಇದೇ ಪ್ರಕಾರ ಚಿಂತೆ ಮಾಡ್ರಾಗ ಆ ಧರ್ಮಶಾವಿದ ಏನ್ ಮಾಡ್ತಾನ್ರಿ?
ಹಾ ಏನ್ ಮಾಡ್ತಾರೆ?
ರಾಜಕೀಯ ಮಾಡ್ಕೊಂಡು ರಾಜವಾಡಕ್ ಬಂದಾನ. ಓ ತಾಯಿ, ಬರೋ ಟೈಮ್ದಾಗೆ ಮಡದಿ ಕೇಳ್ತಾನೆ, ಮಡದಿ ಏನ್ ಚಿಂತೆ ಮಾಡ್ತೀಯ ಅಂತ ಬಳಕೆ ಆ ಮಡದಿದ್ದಕ್ಕೆ ಏನಂತಾಳ್ರಿ?
ಹಾ ಏನತ್ತಾಳೆ?
ಸ್ವಾಮಿ, ನಮ್ಮ ಬಟ್ಟೆಯಲ್ಲಿ ಒಬ್ರಲ್ಲ ಇಬ್ರಲ್ಲ ಏಳು ಮಕ್ಕಳು ಹೆಣ್ಮಕ್ಳು ಅದಾರ.
ಹಾ ಹೌದು.
ಏಳು ಮಂದಿ ಹೆಣ್ಮಕ್ಳ ಲಗ್ನ ಯಾವ ಮಾಡ್ತೇವ್ ರಾಜ?
ಇಷ್ಟೊಂದು ಮಗ ರಾಜ ಇರ್ತಾನೆ.
ಏನಂತಾನೆ?
ಏನೋ ಮಾಡಿದ್ರಿ ಮಾತು ಕೇಳು, ಲಗ್ನ ಮಾಡ್ಬೇಕ, ಲಗ್ನ ಮಾಡಿ ಬಹಳ ದಿನ ಆಗ್ತಿತ್ತು, ಯಾಕೆ ಬಿಟ್ಟಿನ ಮಾತು ಬರ್ತಾ ಅದಕ್ಕೆ ಕೇಳು.
ಹೌದು. ಯಾಕೆ ಬಿಟ್ರಿ?
ಏನದಕ್ಕೆ ಏನದೆ, ನನ್ನಂತೆ ನನ್ನ ಹೊಟ್ಟೆಲಿ ಹಂಗೆ ಏಳು ಮಂದಿ ಅದಾರೆ, ಹಂಗೊಬ್ಬ ರಾಜರ ಹೊಟ್ಟೆಲಿ ಏಳು ಮಂದಿ ಗಂಡಸರು ಇರ್ಬೇಕು ಅಂತ ಬಿಗ್ತಾನಿದ್ರೆ ನಾ ಬಿಗ್ತಾನ ಮಾಡ್ತೀನಿ ನಾರಿ.
ಹಾ. ಹೌದು. ಹಾ.
ಇಷ್ಟೊಂದ್ ಬೇಕ ಏನ್ ತಾಳ್ರಿ ಸ್ವಾಮಿ, ದಾಂಡ್ಗೆ ಸೋದರರು ಸುಮ್ಮ ಕೂತಲ್ಲಿ ಕೂತ್ರೆ ಬಿಗ್ತಾನೆ ಸಿಗುದಿಲ್ಲ, ತಿರುಗಾಡಿ ಪ್ರಯತ್ನ ಮಾಡಿದ್ರೆ ನಿಮ್ಮ ಬಿಗ್ತಾನೆ ಸಿಗ್ತದ ಸ್ವಾಮಿ.
ಏನು? ಹೌದು.
ಇಷ್ಟೊಂದ್ ಬೇಕು ಏನಾಗ್ತದ್ರಿ?
ಏನಂತದ?
ಯಾಕಂತ ಪ್ರಧಾನಿ ಕರೀತಾನ, ಅಪ್ಪ ಪ್ರಧಾನಿ ಬಾರಪ್ಪ, ಘಾತ್ಮಲ್ಲ ಪ್ರಧಾನಿ ಕರೀತಾನೆ.
ಹೌದು. ಏನ್ರಿಪ್ಪ? ಏನಂತಾನೆ?
ಸ್ವಾಮಿ, ನನ್ನ ಹೊಟ್ಟೆಲಿ ಹಂಗ ಏಳು ಮಂದಿ ಅದಾರೆ, ಅದೇ ಪ್ರಕಾರ ಒಬ್ಬ ರಾಜನ ಹೊಟ್ಟೆಲಿ ಏಳು ಮಂದಿ ಗಂಡಸರು ಕರಿಬೇಕು ಅಂತ ಬಿಗ್ತಾನ ಹುಡ್ಕಾಡ್ಕೊಂಡು ಬರ್ಬೇಕಪ್ಪ.
ಹಾ. ಒಳ್ಳೇದು. ಹಾ. ಒಳ್ಳೇದಪ್ಪ.
ಯಾಕಂತ ತಿಳ್ಕೊಂಡು ಪ್ರಧಾನಿ ಅಂತಾನೆ, ಅವನು ಕೈಯಾಗ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಬೇಡ್ತಾನ, ಬೆಳ್ಳಿ ಬಂಗಾರ ಬೇಡ್ತಾನ, ಮತ್ತು ಕುಂಡ್ರಲಾಕ ಕುದುರೆ ಬೇಡ್ತಾನ ತಾಯಿ.
ಹಾ. ಹೌದು. ಹಾ.
ಯಾಕ ತಿಳ್ಕೊಂಡು ರಾಜ ಪ್ರಧಾನಿ ಎಲ್ಲ ಕೊಟ್ಬಿಟ್ಟ.
ಹೌದು.
ಇವನು ಈ ಕಡೆ ಏಳು ಮಂದಿ ತೋರಿಸಿಂದ ನೋಡ್ರಿ, ಈ ಪ್ರಧಾನಿ ಧರ್ಮಶಾವನ ಪ್ರಧಾನಿ ಏನ್ ಮಾಡ್ತಾನ್ರಿ, ಏಳು ಮಂದಿ ಹೆಣ್ಮಕ್ಳು ಫೋಟೋ ತೋಡ್ಸಿ ಹಾಕೊಂಡು ಕೋರ್ಟ್ನಾಗ ಏಳು ಮಂದಿ ಫೋಟೋ ತೋರ್ಸಿಂದ ಅಡಿವಾರ ತಿರುಗಾಡ್ತಾನ್ರಿ.
ಏನ್ ಮಾಡ್ತಾನೆ? ಹೌದು. ಹೌದು.
ಊರೂರ ಯಾವ ರಾಜ ತಿರುಗಾಡ್ತಾನ್ರಿ.
ಇಲ್ಲಿ ನೋಡಿ ಅಕ್ಕ ಇವ ಇದು ಹೋಗ್ತದ ಕಾಲಂದ ಇದು.
ಧರ್ಮ.